ಸ್ನೇಹಿತರೆ ಹಾಗೂ 6ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ 6ನೇ ತರಗತಿಯ ದ್ವಿತೀಯ ಸೆಮಿಸ್ಟರ್ನ ಘಟಕವಾದಂತಹ ಸೊನ್ನೆಯ ಮತ್ತೊಂದು ಬದಿ ಈ ಘಟಕಕ್ಕೆ ಸಂಬಂಧಿಸಿದಂತೆ ಪೇಜ್ ನಂಬರ್ 126ರಿಂದ 130ರವರೆಗೆ ಬರ್ತಕ್ಕಂಥ ಮಧ್ಯದ ಲೆಕ್ಕಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಗಣಿತ ಪ್ರಕಾಶ ಪಠ್ಯಪುಸ್ತಕದ ಅಧ್ಯಾಯ 10 ಸೊನ್ನೆಯ ಮತ್ತೊಂದು ಬದಿ ಘಟಕ ಸಂಬಂಧಿಸಿದಂತೆ ಪೇಜ್ ನಂಬರ್ 126ರಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳನ್ನ ಒಂದೊಂದಾಗಿ ಚರ್ಚೆ ಮಾಡೋಣ. ಮೊದಲನೇ ಪ್ರಶ್ನೆ, ಲೆಕ್ಕಾಚಾರ ಮಾಡಿ. ನಿಮ್ಮ ಖಾತೆಯಲ್ಲಿ ನೀವು ರೂಪಾಯಿ 0ರಿಂದ ಪ್ರಾರಂಭಿಸಿ ನಂತರ 30 ರೂಪಾಯಿ, 40 ರೂಪಾಯಿ ಮತ್ತು 50 ರೂಪಾಯಿ ಜಮಾ ಮಾಡುವಿರಿ ಮತ್ತು 40 ರೂಪಾಯಿ, 50 ರೂಪಾಯಿ, 60 ರೂಪಾಯಿ ವೆಚ್ಚ ಮಾಡುತ್ತೀರಿ ಎಂದು ಭಾವಿಸೋಣ. ಈಗ ನಿಮ್ಮ ಬ್ಯಾಂಕಿನ ಖಾತೆಯ ಬ್ಯಾಲೆನ್ಸ್ ಎಷ್ಟು ಅಂತ ಕೇಳಿದರು. ನೋಡ್ರಿ, ನಾವು ಜಮಾ ಮಾಡಿರ್ತಕ್ಕಂಥ ಹಣ ಎಷ್ಟದಂದ್ರೆ 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿ, ಒಟ್ಟು ಹಣ 120 ರೂಪಾಯಿ ಆಗ್ತದ. ಒಟ್ಟು ವೆಚ್ಚ 40 ರೂಪಾಯಿ, 50 ರೂಪಾಯಿ, 60 ರೂಪಾಯಿ, 150 ರೂಪಾಯಿ ಒಟ್ಟು ವೆಚ್ಚ ಆಯ್ತು. ಬ್ಯಾಲೆನ್ಸ್ ಎಷ್ಟಾಯ್ತು? ಪ್ರಾರಂಭಿಕ ಬ್ಯಾಲೆನ್ಸ್ ಪ್ಲಸ್ ಒಟ್ಟು ಜಮಾ ಮೈನಸ್ ಒಟ್ಟು ವೆಚ್ಚ. ಪ್ರಾರಂಭಿಕ ಬ್ಯಾಲೆನ್ಸ್ 0 ಇತ್ತು, ಒಟ್ಟು ಜಮೆ ಆಗಿರ್ತಕ್ಕಂಥದ್ದು 120 ರೂಪಾಯಿ, ವೆಚ್ಚ ಆಗಿರ್ತಕ್ಕಂಥದ್ದು ಒಟ್ಟು ವೆಚ್ಚ 150 ರೂಪಾಯಿ. 150ರಲ್ಲಿ 120ನ್ನ ಕಳೆದಾಗ 30 ರೂಪಾಯಿ, ದೊಡ್ಡ ಸಂಖ್ಯೆಗೆ ಮೈನಸ್ ಚಿಹ್ನೆ ಇರೋದ್ರಿಂದ ಮೈನಸ್ 30 ರೂಪಾಯಿ ಆಗ್ತದೆ. ಎರಡನೇ ಪ್ರಶ್ನೆ, ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ನೀವು ರೂಪಾಯಿ 0 ಇಂದ ಪ್ರಾರಂಭಿಸಿ ನಂತರ 1 ರೂಪಾಯಿ, 2 ರೂಪಾಯಿ, 4 ರೂಪಾಯಿ, 8 ರೂಪಾಯಿ, 16 ರೂಪಾಯಿ, 32 ರೂಪಾಯಿ, 64 ರೂಪಾಯಿ ಮತ್ತು 128 ರೂಪಾಯಿ ಹೀಗೆ ವೆಚ್ಚ ಮಾಡಿ ಒಂದೇ ಬಾರಿ 250 ರೂಪಾಯಿಯನ್ನು ಜಮಾ ಮಾಡುವಿರಿ. ಈಗ ನಿಮ್ಮ ಬ್ಯಾಂಕ್ನ ಖಾತೆಯ ಬ್ಯಾಲೆನ್ಸ್ ಎಷ್ಟು ಅಂತ ಕೇಳಿದರು. ಬರ ನಮ್ಮ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಒಟ್ಟು ಹಣ ಎಷ್ಟಾಗ್ತದೆ ನೋಡ್ಬೇಕು ನಾವು. ಅಷ್ಟು ಹಣ 1 + 2 + 4 + 8 + 6 + 32 + 6 40 + 128 ಇವು ಒಟ್ಟು ವೆಚ್ಚ ಆಗುತ್ತದೆ. ಒಟ್ಟು ವೆಚ್ಚ ಎಲ್ಲವನ್ನು ಕೂಡಿಸಿದಾಗ 255 ರೂಪಾಯಿ ಆಗ್ತದೆ. ಇನ್ನು ಜಮಾ ಆಗಿರ್ತಕ್ಕಂಥ ಒಂದು ಬಾರಿ ಜಮಾ ಆಗಿರ್ತಕ್ಕಂಥದ್ದು 250 ರೂಪಾಯಿ, 56 ರೂಪಾಯಿ ಆಗ್ತದೆ. ಬ್ಯಾಲೆನ್ಸ್ ಏನಾಗ್ತದ ಅಂದ್ರೆ
ಬ್ಯಾಲೆನ್ಸ್ is equal to ಪ್ರಾರಂಭಿಕ ಬ್ಯಾಲೆನ್ಸ್ ಪ್ಲಸ್ ಒಟ್ಟು ಜಮೆ ಮೈನಸ್ ಒಟ್ಟು ವೆಚ್ಚ ಮಾಡಿದಾಗ 0 ಪ್ಲಸ್ 256 ಮೈನಸ್ 255 ಮಾಡಿದಾಗ 256ರಲ್ಲಿ 255 ಕಳೆದಾಗ 1 ಬರ್ತಕ್ಕಂಥದ್ದು, ಬ್ಯಾಲೆನ್ಸ್ ಇರ್ತಕ್ಕಂಥದ್ದು 1.
ಮೂರನೇ ಪ್ರಶ್ನೆ, ಸಾಮಾನ್ಯವಾಗಿ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಧನಾತ್ಮಕ ಬ್ಯಾಲೆನ್ಸ್ ಇರುವಂತೆ ನೋಡಿಕೊಳ್ಳುವುದು ಉತ್ತಮ ಏಕೆ? ಯಾವ ಸಂದರ್ಭಗಳಲ್ಲಿ ತಾತ್ಕಾಲಿಕ ಋಣಾತ್ಮಕ ಬ್ಯಾಲೆನ್ಸ್ ಇರಬಹುದು? ಗೊತ್ತದ. ಬ್ಯಾಂಕ್ನ ನಿಮ್ಮ ಖಾತೆ ಋಣಾತ್ಮಕವಾದರೆ ಹೆಚ್ಚಿನ ಬಡ್ಡಿ ಅಥವಾ ಶುಲ್ಕ ವಿಧಿಸಬೇಕಾಗ್ತದೆ. ಋಣಾತ್ಮಕ ಬ್ಯಾಲೆನ್ಸ್ ದೀರ್ಘಕಾಲ ಇರಬಾರ್ದು, ಆದರೆ ತುರ್ತು ಅಥವಾ ನಗದು ಹರಿವಿನ ತಾತ್ಕಾಲಿಕ ತೊಂದರೆ ಇದ್ದಾಗ ಸಂಭವಿಸಬಹುದು. ಲೆಕ್ಕಾಚಾರ ಮಾಡಿ. ಭೌಗೋಳಿಕ ಅಡ್ಡ ವಿಭಾಗಗಳನ್ನು ಗಮನಿಸಿ, ಆಯಾ ಎತ್ತರಗಳನ್ನು ಭರ್ತಿ ಮಾಡಿ. ಇಲ್ಲಿ ಸಮುದ್ರ ಮಟ್ಟದಿಂದ ಕೆಳಭಾಗದಲ್ಲಿ ಋಣಾತ್ಮಕ -500, -1000, -1500 ಅಳತೆಗಳದಾವು, ಮೀಟರ್ದಷ್ಟು ಅಳತೆ ಅದಾವು. ಇನ್ನು ಸಮುದ್ರದ ಮಟ್ಟದ ಮೇಲ್ಭಾಗದ ಎತ್ತರಗಳು 500 ಮೀಟರ್, 1000 ಮೀಟರ್, 1500 ಮೀಟರ್ ಅದ. ಅಂದ್ರೆ ಎದಿಂದ ಗುರ್ತನ ಮಾಡಿರ್ತಕ್ಕಂಥದ್ದು 1500 ಮೀಟರ್ ಅದ. ಬಿ ಸಿಂಬಾಲಿಕಲ್ ಗುರ್ತ ಮಾಡಿದ್ದು -500 ಮೀಟರ್, ಸಿದು 250 ಮೀಟರ್, ಡಿ -1200 ಮೀಟರ್, ಇ 1200 ಮೀಟರ್, F -200 metre, G 100 metre. ಈ ಭೌಗೋಳಿಕ ಅಡ್ಡ ವಿಭಾಗದ ಅತಿ ಎತ್ತರದ ಬಿಂದು ಯಾವುದು? ಅತಿ ಕೆಳಗಿನ ಬಿಂದು ಯಾವುದು? ಈ ಭೌಗೋಳಿಕ ಅಡ್ಡ ವಿಭಾಗದ ಅತಿ ಎತ್ತರದ ಬಿಂದು ಎ, ಅತಿ ಕೆಳಗಿನ ಬಿಂದು ಡಿ ಆಗ್ಯದ. ಎ, ಬಿ, ಜಿ ಬಿಂದುಗಳನ್ನು ಎತ್ತರಗಳ ಇಳಿಕೆ ಕ್ರಮದಲ್ಲಿ ಬರೆಯಬಹುದೇ? ನೀವು ಈ ಬಿಂದುಗಳನ್ನು ಎತ್ತರಗಳ ಏರಿಕೆ ಕ್ರಮದಲ್ಲಿ ಬರೆಯಬಹುದೇ? ನೋಡಿ, ಎ, ಬಿ ಬಿಂದುಗಳನ್ನು ಎತ್ತರಗಳ ಇಳಿಕೆ ಕ್ರಮದಲ್ಲಿ ಬರೆಯಬಹುದು. ಬಿ, ಜಿ ಬಿಂದುಗಳನ್ನು ಎತ್ತರದ ಏರಿಕೆ ಕ್ರಮದಲ್ಲಿ ಬರೆಯಬಹುದು. ಭೂಮಿಯ ಮೇಲೆ ಸಮುದ್ರದ ಮಟ್ಟದಿಂದ ಅತ್ಯಂತ ಎತ್ತರದಲ್ಲಿರುವ ಬಿಂದು ಯಾವುದು? ಅದರ ಎತ್ತರ ಎಷ್ಟು? ಭೂಮಿಯ ಮೇಲೆ ಸಮುದ್ರ ಮಟ್ಟದಿಂದ ಅತ್ಯಂತ ಎತ್ತರದಲ್ಲಿರುವ ಬಿಂದು ಎ ಬಿಂದು, ಅದರ ಎತ್ತರ 1500 ಮೀಟರ್, 1500 ಮೀಟರ್.
ಸಮುದ್ರದ ಮಟ್ಟವನ್ನು ಪರಿಗಣಿಸಿ ನೆಲದ ಮೇಲೆ ಅಥವಾ ಸಾಗರದ ತಳದಲ್ಲಿ ಇರುವ ಅತ್ಯಂತ ಕೆಳಗಿನ ಬಿಂದು ಯಾವುದು, ಅದರ ಆಳ ಎಷ್ಟು, ಈ ಎತ್ತರ ಋಣಾತ್ಮಕವಾಗಿರಬೇಕು. ನೋಡಿ, ಸಮುದ್ರ ಮಟ್ಟವನ್ನು ಪರಿಗಣಿಸಿದಾಗ ನೆಲದ ಮೇಲೆ ಅತ್ಯಂತ ಕೆಳಗಿನ ಬಿಂದು ಜಿ ಬಿಂದು ಆಗ್ತದೆ. ಸಾಗರದ ತಳದಲ್ಲಿ ಇರ್ತಕ್ಕಂಥ ಅತ್ಯಂತ ಕೆಳಗಿನ ಬಿಂದು ಡಿ, ಅದರ ಆಳ -1200 ಮೀಟರ್. ಭಾರತದ ಕೆಲವು ಸ್ಥಳಗಳಲ್ಲಿ ತಾಪಮಾನ 0 ಡಿಗ್ರಿ ಸೆಲ್ಸಿಯಸ್ ಕಡಿಮೆಯಾಗ್ತದೆ ಎಂಬುದು ನಿಮಗೆ ತಿಳಿದಿದೆಯೇ? ಕೆಲವೊಮ್ಮೆ ತಾಪಮಾನವು 0 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಆಗುವ ಭಾರತದಲ್ಲಿನ ಸ್ಥಳಗಳನ್ನು ಕಂಡುಕೊಳ್ಳಿ. ಈ ಸ್ಥಳಗಳಲ್ಲಿ ಯಾವುದು ಸಾಮಾನ್ಯವಾಗಿದೆ? ಅಲ್ಲಿ ಮಾತ್ರ ಅತಿ ತಣ್ಣಗಿರುತ್ತದೆ ಏಕೆ? ಇತರ ಸ್ಥಳಗಳಿಗೆ ಏಕೆ ಅಷ್ಟು ತಣ್ಣಗಿರುವುದಿಲ್ಲ? ಕೆಲವೊಮ್ಮೆ ತಾಪಮಾನ 0 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆಯಾಗುವ ಭಾರತದ ಸ್ಥಳಗಳು ಜಮ್ಮು ಮತ್ತು ಕಾಶ್ಮೀರ. ಎತ್ತರವು ಏರಿದಂತೆ ವಾತಾವರಣದಲ್ಲಿ ಗಾಳಿಯ ಅಣುಗಳು ಸಾಂದ್ರತೆ ಕಡಿಮೆಯಾಗಿ ಉಷ್ಣಾಂಶವನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಕುಗ್ಗಿಸ್ತಾ ಹೋದ್ರಿಂದ ತಾಪಮಾನ ಕಡಿಮೆ ಆಗ್ತದೆ. ಎರಡನೇ ಪ್ರಶ್ನೆ, ಚಳಿಗಾಲದಲ್ಲಿ ಲಡಾಖ್ನ ಲೇಹ್ ತುಂಬ ತಂಪಾಗಿರ್ತದೆ. ನವೆಂಬರ್ನಲ್ಲಿ ಲೇಹ್ನ ಒಂದು ದಿನದ ವಿವಿಧ ಸಮಯಗಳಲ್ಲಿ ಹಗಲು ಅಥವಾ ರಾತ್ರಿ ದಾಖಲಿಸಿದ ತಾಪಮಾನ ಕೋಷ್ಟಕವನ್ನು ಮುಂದೆ ನೀಡಲಾಗಿದೆ. ತಾಪಮಾನವನ್ನು ಸೂಕ್ತವಾಗಿ ಹಗಲು ಅಥವಾ ರಾತ್ರಿ ಸಮಯದೊಂದಿಗೆ ಹೊಂದಿಸಿ. ತಾಪಮಾನ -14 ಡಿಗ್ರಿ ಸೆಲ್ಸಿಯಸ್, ಸಮಯ 2 ಗಂಟೆ. 8 degree Celsius 11 PM, -2 degree Celsius 2 PM, -4 degree Celsius 11 AM. ಈಗ ಸರಿ ಹೊಂದಿಸೋಣ. ತಾಪಮಾನ 14 ಡಿಗ್ರಿ ಸೆಲ್ಸಿಯಸ್ 2 AMಗೆ ಇರ್ತದೆ, 8 ಡಿಗ್ರಿ ಸೆಲ್ಸಿಯಸ್ 11 AMಗೆ ಇರ್ತದೆ, -2 ಡಿಗ್ರಿ ಸೆಲ್ಸಿಯಸ್ 11 PMಗೆ ಇರ್ತದೆ, -4 ಡಿಗ್ರಿ ಸೆಲ್ಸಿಯಸ್ 2 PMಗೆ ಇರ್ತದೆ. ಲೆಕ್ಕಾಚಾರ ಮಾಡಿ. ಮೇಲಿನ ಎರಡು ಗ್ರಿಡ್ಗಳಿಗೆ ಲೆಕ್ಕಾಚಾರವನ್ನು ಮಾಡಿ ಗಡಿಯ ಮೊತ್ತವನ್ನು ಕಂಡುಹಿಡಿಯಿರಿ. ಇಲ್ಲಿ ಗಡಿಯ ಮೊತ್ತವನ್ನು ಕಂಡುಹಿಡಿಯೋಣ.
5 plus plus or minus 3 plus or minus 5. ಆಗ -5 -3 ಕೂಡಿಸಿದಾಗ -8, -8ರಲ್ಲಿ 5 ಕಳೆದಾಗ -3. ಇನ್ನು -8 ಪ್ಲಸ್ ಆರ್ ಮೈನಸ್ 2 ಪ್ಲಸ್ 7, ಎರಡು ಮೈನಸ್ಗಳನ್ನು ಕೂಡಿಸಿದಾಗ -10 ಬರ್ತದೆ. 10ರಲ್ಲಿ 7 ಕಳೆದಾಗ -3, -10 ಪ್ಲಸ್ 7 -3. 5 plus 0 plus plus or minus 8, ಈಗ -8ರಲ್ಲಿ 5ನ್ನು ಕಳೆದಾಗ -3. ನಾವು -5 ಪ್ಲಸ್ ಆರ್ ಮೈನಸ್ 5 ಪ್ಲಸ್ 7 ಮಾಡಿದಾಗ -5 -5 -10, -10ದಾಗ 7 ಕಳೆದಾಗ -3 ಬರ್ತಕ್ಕಂಥದ್ದು. ಎಲ್ಲ ಉತ್ತರಗಳು -3. ಅಪೇಕ್ಷಿತ ಗಡಿಯ ಮೊತ್ತ ಪಡೆಯಲು ಗ್ರಿಡ್ಗಳನ್ನು ಪೂರ್ಣಗೊಳಿಸಿ. ಇಲ್ಲಿ ಮೊದಲನೇದು ಗಡಿಯ ಮೊತ್ತ 4 ಬರಬೇಕು, ಪ್ಲಸ್ 4. ಎರಡನೇದು ಗಡಿಯ ಮೊತ್ತ -2 ಬರಬೇಕು, ಮೂರನೇ ಗಡಿಯ ಮೊತ್ತ -4 ಬರಬೇಕು. ಈ ಒಂದೊಂದು ನೋಡೋಣ. ಗಡಿಯ ಮೊತ್ತ ಪ್ಲಸ್ 4 ಇರ್ತಕ್ಕಂಥದ್ದು ತುಂಬಿದಾಗ, ಉದಾಹರಣೆ ಇದೇ ರೀತಿ ತುಂಬಬೇಕತ್ತಲ್ಲ, ನೀವು ಬೇರೆ ಬೇರೆ ವಿಧಾನಗಳನ್ನು ತುಂಬಬಹುದು. ಗಡಿಯ ಮೊತ್ತ ಪ್ಲಸ್ 4, ಗಡಿಯ ಮೊತ್ತ -2 ಬರುವಂತೆ ಇಲ್ಲಿ ಬೆಲೆಗಳನ್ನು ತುಂಬಲಾಗಿದೆ. ಇದು -8 ಇದ್ದಾಗ, -8 ಇದ್ದಾಗ ಗಡಿಯ ಮೊತ್ತ -2 ಬರ್ತಕ್ಕಂಥದ್ದು. ಗಡಿಯ ಮೊತ್ತ -4. ಮೇಲಿನ ಕೊನೆಯ ಗ್ರೇಡ್ನಲ್ಲಿ ಗಡಿಯ ಮೊತ್ತ -4 ಪಡೆಯಲು ಒಂದಕ್ಕಿಂತ ಹೆಚ್ಚು ವಿಧಾನಗಳ ಸಂಖ್ಯೆಯನ್ನು ಭರ್ತಿ ಮಾಡುವುದನ್ನು ಕಂಡುಹಿಡಿಯಿರಿ. 7 -4 -7 -7 -5 8, -2 -10 8, 7 -9 -2. ಯಾವ ಇತರ ಗಿಡಗಳನ್ನು ಬಹುವಿಧಾನಗಳಿಂದ ತುಂಬುವುದು? ಕಾರಣ ಏನಿರಬಹುದು? ಮೊತ್ತ ಒಂದೇ ಬರುವಂತೆ ಸಂಕಲನ ಮತ್ತು ವ್ಯವಕಲನ ವಿಧಾನ ಬಳಸಿ ಇತರ ಗಿಡಗಳಲ್ಲಿ ತುಂಬುವುದು. ಗಡಿಗಳ ವರ್ಗ ಪೂರ್ಣಾಂಕ ವರ್ಗದ ಒಗಟನ್ನು ಮಾಡಿ ನಿಮ್ಮ ಸಹಪಾಠಿಗೆ ಸವಾಲು ಹಾಕಿ. ಇಲ್ಲಿ ವರ್ಗವನ್ನು ಮಾಡಲಾಗಿದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you.